ನಮ್ಮ ಹಿಂದೂ ಧರ್ಮದಲ್ಲಿ ಎಷ್ಟು ಯುಗಗಳಿವೆ, ಅವುಗಳ ಅವಧಿ ಎಷ್ಟು ಮತ್ತು ಕಲಿಯುಗದ ಬಗ್ಗೆ ಶ್ರೀಕೃಷ್ಣನು ಅರ್ಜುನನ ಬಳಿ ಕುರುಕ್ಷೇತ್ರದಲ್ಲಿ ಹೇಳಿದ್ದೇನು, ಹಾಗೆ ವಿಷ್ಣುವಿನ 10 ಅವತಾರಗಳು ಯಾವುದು, ವಿಷ್ಣುವಿನ ದಶಾವತಾರಗಳು ಜೀವವಿಜ್ಞಾನಿಯಾದ ಡಾರ್ವಿನ್ ಥಿಯರಿಗೆ ಕ್ರಮವಾಗಿ ಸೂಚಿಸುವ ಥರ ಕಾಣಬಹುದು ಮತ್ತು ಇಲ್ಲಿನ ಅಧರ್ಮ ನಾಶ ಮಾಡಿ ಧರ್ಮ ಪುನಃಸ್ಥಾಪನೆ ಮಾಡಲು ಬರುವ ವಿಷ್ಣುವಿನ ಕೊನೆಯ ಅವತಾರವಾದ Kalki ಅವತಾರ, Kalki ಯ ಜನನ ಯಾವ ಗ್ರಾಮದಲ್ಲಿ ಆಗುತ್ತದೆ ಮತ್ತು Kalki ಯ ತಂದೆ ತಾಯಿ ಯಾರು, ಹಾಗೆ ಕಲಿ ಮತ್ತು Kalki ಯ ಯುದ್ಧ ನಡೆಯುವಾಗ Kalki ಗೆ ಯಾರೆಲ್ಲ ಸಹಾಯ ಮಾಡಲಿದ್ದಾರೆ ಅನ್ನುವುದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಸಂಪೂರ್ಣ ವಿಡಿಯೋ ನೋಡಿ ಅರ್ಥವಾಗುತ್ತದೆ. ಹಾಗೆ ಇದೇ ಥರ ಮುಂಬರುವ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಹಿಂದೂ ಧರ್ಮದಲ್ಲಿ 4 ಯುಗಗಳು ಇವೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು Kaliyuga. ಸತ್ಯಯುಗ 17,28,000 ವರ್ಷ ಅವಧಿ ಆಗಿರುತ್ತದೆ. ಇಲ್ಲಿ ಒಳ್ಳೆಯದು ಕೆಟ್ಟದ್ದು ವಿಭಿನ್ನ ಲೋಕಗಳಿದ್ದವು. ಉದಾಹರಣೆಗೆ ದೇವಲೋಕ ಮತ್ತು ಅರಸಲೋಕ. ಇಲ್ಲಿ ವಿಷ್ಣುವಿನ ಮೊದಲನೇ 4 ಅವತಾರಗಳು ಆಗಿವೆ. ತ್ರೇತಾಯುಗ 12,96,000 ವರ್ಷ ಅವಧಿ ಆಗಿರುತ್ತದೆ. ಇಲ್ಲಿ ಒಳ್ಳೆಯದು ಕೆಟ್ಟದ್ದು ಒಂದೇ ಲೋಕದಲ್ಲಿದ್ದವು. ಉದಾಹರಣೆಗೆ ರಾಮ ಮತ್ತು ರಾವಣ. ಇಲ್ಲಿ ವಿಷ್ಣುವಿನ 3 ಅವತಾರಗಳು ಆಗಿವೆ. ದ್ವಾಪರ ಯುಗ 8,64,000 ವರ್ಷ ಇದರ ಅವಧಿ ಆಗಿರುತ್ತದೆ. ಇಲ್ಲಿ ಒಳ್ಳೆಯದು ಕೆಟ್ಟದ್ದು ಒಂದೇ ಮನೆಯಲ್ಲಿದ್ದವು. ಉದಾಹರಣೆಗೆ ಪಾಂಡವರು ಮತ್ತು ಕೌರವರು. ಇಲ್ಲಿ ವಿಷ್ಣುವಿನ 8ನೇ ಅವತಾರವಾದ ಶ್ರೀಕೃಷ್ಣನ ಅವತಾರ ಆಗಿದೆ. ಇನ್ನು Kaliyuga, ನಾವು ಜೀವಿಸುತ್ತಿರುವ ಈ ಯುಗದ ಅವಧಿ 4,32,000 ವರ್ಷ ಆಗಿರುತ್ತದೆ. ಇಲ್ಲಿ ಒಳ್ಳೆಯದು ಮತ್ತು ಕೆಟ್ಟದ್ದು ಒಂದೇ ವ್ಯಕ್ತಿಯಲ್ಲಿವೆ. ಉದಾಹರಣೆಗೆ ನಾವೇ ನಮ್ಮೊಳಗೆ. ವಿಷ್ಣುವಿನ 9ನೇ ಅವತಾರ Kaliyuga ದ ಪ್ರಾರಂಭದಲ್ಲಿ ಆಗಿದೆ. ಇನ್ನು 10ನೇ ಅವತಾರ Kaliyuga ದ ಅಂತ್ಯದಲ್ಲಿ Kalki ಯ ಅವತಾರ ಆಗಲಿದೆ ಎಂದು ಹೇಳಲಾಗುತ್ತದೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು Kaliyuga ಈ 4 ಯುಗಗಳು ಸೇರಿದರೆ ಒಂದು ಮಹಾಯುಗ ಆಗುತ್ತದೆ. 1000 ಮಹಾಯುಗ ಸೇರಿದರೆ ಒಂದು ಕಲ್ಪ. ಒಂದು ಕಲ್ಪ ಎಂದರೆ ಬ್ರಹ್ಮನ ಒಂದು ದಿನ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಒಳ್ಳೆಯದನ್ನು ಸಂರಕ್ಷಿಸಲು, ದುಷ್ಟರನ್ನು ಶಿಕ್ಷಿಸಲು, ಧರ್ಮವನ್ನು ಪುನಃ ಸ್ಥಾಪಿಸಲು ಪ್ರತಿ ಯುಗ ಯುಗದಲ್ಲೂ ಜನ್ಮ ತಾಳುತ್ತೇನೆ ಎಂದು ಶ್ರೀಕೃಷ್ಣ ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಹೇಳಿದ್ದಾನೆ.
ನಾವು ಇಂದು ಜೀವಿಸುತ್ತಿರುವ ಕಲಿಯುಗದಲ್ಲಿ ಅನೀತಿ, ಅಧರ್ಮ, ಹಿಂಸೆ, ಅನ್ಯಾಯ, ದುಃಖ ಹೆಚ್ಚಾಗುತ್ತಿದೆ. ಸತ್ಯದ ಬಾಯಿ ಮುಚ್ಚಿಸಿ ಸುಳ್ಳು ಊರೆಲ್ಲ ತಿರುಗುತ್ತದೆ. ಮೋಸ, ವಂಚನೆ, ಒಳ್ಳೆತನವನ್ನು ಹುಡುಕಿದ್ರೂ ಸಿಗುವುದಿಲ್ಲ. ಕ್ರೂರತೆ, ದುರಾಸೆ ಮತ್ತು ಅಹಿಂಸೆ ಇವೆಲ್ಲ ಮನುಷ್ಯನ ಮುಖ್ಯ ಸ್ವಭಾವ ಆಗುತ್ತಿದೆ. ಶಾಸ್ತ್ರಗಳ ಪ್ರಕಾರ Kaliyuga 4,32,000 ವರ್ಷ ಎಂದು ಹೇಳಿದ್ದಾರೆ. ಈಗ 500 ವರ್ಷ ಕಳೆದು ಹೋಗಿದೆ. ಕಲಿಯುಗದ ಮೊದಲ 10,000 ವರ್ಷ ಸುವರ್ಣ ಕಾಲವೆಂದು ನಂಬಲಾಗಿದೆ. ಈ ಮೊದಲ 10,000 ವರ್ಷ ದೇವರ ಪೂಜೆ ಪುನಸ್ಕಾರ, ಒಳ್ಳೆತನ ಅಲ್ಪ ಸ್ವಲ್ಪ ನಡೆದಿರುತ್ತದೆ. ಮಹಾವಿಷ್ಣುವಿನ ಕೊನೆಯ ಅವತಾರವಾದ Kalki ಅವತಾರ. ಕಲಿಯುಗದ ಅಂತ್ಯಕಾಲಕ್ಕೆ ಮಹಾವಿಷ್ಣು ಕಲ್ಕಿಯಾಗಿ ಅವತರಿಸುತ್ತಾನೆ. ಇಲ್ಲಿನ ಅಧರ್ಮ ನಾಶ ಮಾಡಿ ಮತ್ತೆ ಧರ್ಮ ಸ್ಥಾಪನೆ ಮಾಡ್ತಾನೆ ಎನ್ನುವ ನಂಬಿಕೆ ನಮ್ಮ ಹಿಂದೂ ಪುರಾಣದಲ್ಲಿ ಇದೆ. ಹಾಗಾದರೆ ಆ ಕಲ್ಕಿಯ ಅವತಾರ ಆಗುವುದು ಯಾವಾಗ? ಕಲ್ಕಿಯ ತಂದೆ ಮತ್ತು ತಾಯಿ ಹೆಸರು ಏನು? Kalki ಅವತಾರ ಎತ್ತಲಿರುವ ಆ ಪ್ರದೇಶವಾದರೂ ಯಾವುದು ಎನ್ನುವುದರ ಬಗ್ಗೆ ತಿಳಿಯೋಣ. ಅದಕ್ಕೂ ಮೊದಲು ಮಹಾವಿಷ್ಣುವಿನ 10 ಅವತಾರ ಬಗ್ಗೆ ಚರ್ಚಿಸೋಣ. ನಮ್ಮ ಹಿಂದೂ ಧರ್ಮದಲ್ಲಿ ನಮಗೆ ಗೊತ್ತಿರುವ ಹಾಗೆ 10 ಅವತಾರಗಳು ಬರುತ್ತವೆ. ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, Parashuram, Ram, Krishna, ಬುದ್ಧ, ಕೊನೆಯದಾಗಿ Kalki. ಇವುಗಳು ವಿಷ್ಣುವಿನ 10 ಅವತಾರಗಳು. ಮಹಾವಿಷ್ಣುವಿನ ಈ 10 ಅವತಾರಗಳು ಜೀವವಿಜ್ಞಾನಿಯಾದ ಡಾರ್ವಿನ್ ಥಿಯರಿಗೆ ಒಪ್ಪುತ್ತದೆ. ಮಾನವ ಹೇಗೆ ವಿಕಾಸಗೊಂಡನೋ ಅದನ್ನು ನೋಡಿದರೆ ಈ 10 ಅವತಾರಗಳು ಸಹ ಹಾಗೇ ಇದೆ ಎಂದು ನಾವು ಇಲ್ಲಿ ಗಮನಿಸಬಹುದು. ಈ ದಶಾವತಾರಗಳು ಜೀವಿಗಳ ವಿಕಾಸದ ಕ್ರಮವನ್ನು ಸೂಚಿಸುವ ತರ ಕಾಣುತ್ತದೆ. ಮಹಾವಿಷ್ಣುವಿನ ಮೊದಲನೇ ಅವತಾರ ಮತ್ಸ್ಯ ಎಂದರೆ ಜಲಚರಗಳಿಂದ ಆರಂಭ. ಕೂರ್ಮ ಎಂದರೆ ಆಂಫಿಬಿಯನ್ಸ್, ಉಭಯಚರ ಅಂದರೆ ಭೂಮಿಯ ಮೇಲೆ ಇರುತ್ತೆ ಮತ್ತು ನೀರಲ್ಲೂ ಇರುತ್ತೆ. ವರಾಹ ಅಂದರೆ ಸಸ್ತನಿ. ನರಸಿಂಹ ಎಂದರೆ ಅರ್ಧ ಮಾನವ ಅರ್ಧ ಪ್ರಾಣಿ. ಅಂತಿಮವಾಗಿ Ram, Krishna, Parashuram ಮಾನವ ರೂಪಗಳಿಗೆ ಹೋಲುತ್ತದೆ. ಇದು ಡಾರ್ವಿನ್ ವಿಕಾಸದ ಕ್ರಮಕ್ಕೆ ಸಮಾನವಾಗಿದೆ. ಅಂದರೆ ಜಲಚರಗಳಿಂದ ಉಭಯಚರ, ಸಸ್ತನಿ, ಮಾನವವರೆಗೂ. ಈಗ ಕಲ್ಕಿಯ ಅವತಾರ ಎಲ್ಲಿಂದ ಆಗುತ್ತದೆ ಮತ್ತು ತಂದೆ ತಾಯಿ ಹೆಸರು ಏನು, Kalki ಎಲ್ಲಿರುತ್ತಾನೆ ಎಂದು ತಿಳಿದುಕೊಳ್ಳೋಣ. ಕಲ್ಕಿಯ ಜನನ ಭಾರತದ ಶಂಬಾಲ ಎಂಬ ಒಂದು ಗ್ರಾಮದಲ್ಲಿ ಆಗುತ್ತೆ ಅಂತ ಹೇಳಲಾಗಿದೆ. ಆದರೆ ಈ ಗ್ರಾಮ ಎಲ್ಲಿದೆ ಅನ್ನೋದು ಇನ್ನೂ ಗೊತ್ತಿಲ್ಲ. Kalki ವಿಷ್ಣುಯಶ ಎಂಬ ಬ್ರಾಹ್ಮಣನ ಮನೆಯಲ್ಲಿ ಮತ್ತು ಸುಮತಿ ಎಂಬ ತಾಯಿಯ ಗರ್ಭದಿಂದ ಜನಿಸುತ್ತಾನೆ ಎಂದು ಹೇಳಲಾಗುತ್ತದೆ.
Kalki ಒಬ್ಬ ಶಕ್ತಿಶಾಲಿ ಯೋಧನಾಗಿರುತ್ತಾನೆ. ದಿವ್ಯಾಸ್ತ್ರಗಳನ್ನು ಧರಿಸಿರುತ್ತಾನೆ ಮತ್ತು ದೇವದತ್ತ ಎಂಬ ಬಿಳಿ ಕುದುರೆಯ ಮೇಲೆ ಸವಾರಿ ಮಾಡುತ್ತಾನೆ. ಇವನ ಬಳಿ ರತ್ನಮಾರ ಎಂಬ ದಿವ್ಯ ಖಡ್ಗ ಮತ್ತು ಹಲವಾರು ಶಸ್ತ್ರಾಸ್ತ್ರಗಳಿರುತ್ತವೆ ಎಂದು ಹೇಳಲಾಗುತ್ತದೆ. ಮುಂದೆ ಕಲಿ ಮತ್ತು Kalki ಯ ಯುದ್ಧ ನಡೆಯುವಾಗ ಸಪ್ತ ಚಿರಂಜೀವಿಗಳಾದ ಹನುಮಂತ, Parashuram, ವಿಭೀಷಣ, ವ್ಯಾಸರು, ಅಶ್ವತ್ಥಾಮ, ಕೃಪಾಚಾರ್ಯರು ಮತ್ತು ಬಲಿ ಎಲ್ಲ ಚಿರಂಜೀವಿಗಳು Kalki ಯ ದರ್ಶನ ಪಡೆದು ಅವನ ಕಡೆ ನಿಂತು ಯುದ್ಧ ಮಾಡ್ತಾರೆ ಎಂದು ಸಹ ಹೇಳಲಾಗುತ್ತದೆ. ನಂತರ ಧರ್ಮ ಮತ್ತೆ ಚಿಗುರುತ್ತದೆ, ಸೃಷ್ಟಿ ಇನ್ನೊಂದು ಯುಗದತ್ತ ಸಾಗುತ್ತದೆ. Kalki ಯ ಕುದುರೆ ಇರುವುದು ಎಲ್ಲಿ? Kalki ಗೆ ಕಾಯುತ್ತಿದೆ ಆ ದೇವದತ್ತ ಕುದುರೆ? ಮತ್ತು Kaliyuga ಅಂತ್ಯವಾಗುವ ಸಮಯದಲ್ಲಿ ಏನೆಲ್ಲ ಅನಾಹುತಗಳು ಸಂಭವಿಸುತ್ತವೆ ಎನ್ನುವುದು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಅಲ್ಲಿಯವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.